ಹೆಂಗಸರು ಮನೆಯಲ್ಲಿ ಮಾಡುವಂತಹ ಈ ಮೂರು ತಪ್ಪುಗಳಿಂದಲೇ ನಿಮ್ಮ ಮನೆ ಏಳಿಗೆ ಅನ್ನುವುದು ಆಗುವುದಿಲ್ಲ. ಸದಾ ಬಯಸಿದ ಹಾಗೆ ಗಂಡ ಹೆಂಡತಿ ನಡುವೆ ಸಾಮರಸ್ಯ ಜೀವನಗಳು ಇರುವುದಿಲ್ಲ. ಗಂಡನ ಆಯಸ್ಸು ಕಡಿಮೆ ಆಗುತ್ತದೆ. ಮಾಂಗಲ್ಯದ ದೋಷಗಳು ಬರುವ ಸಾಧ್ಯತೆ ಇರುತ್ತದೆ. ಇದರಿಂದ ಕಂಟಕದ ಜೀವನ ನಿಮ್ಮದಾಗುತ್ತದೆ. ಆ ತಪ್ಪುಗಳು ಯಾವುದು, ಅದನ್ನು ಹೇಗೆ ಸರಿಪಡಿಸಿಕೊಳ್ಳಬೇಕು ಅನ್ನುವ ವಿಚಾರ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ನಿಮಗೇನಾದರೂ ಸಮಸ್ಯೆಗಳಿದ್ದರೆ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಸಾಧ್ಯವಾಗುತ್ತದೆ. ಎಷ್ಟೋ ಜನರಿಗೆ ಇವರು ಮಾರ್ಗದರ್ಶನ ಮಾಡಿ ತುಂಬ ಉದ್ಧಾರವಾಗಿರುವ ಉದಾಹರಣೆಗಳು ಸಾಕಷ್ಟು ಇದೆ. ಇನ್ನು ಹೆಂಗಸರು ಮಾಡುವಂತಹ ಇಂತಹ ತಪ್ಪುಗಳಿಂದ ಗಂಡನಿಗೆ ಯಾಕೆ ತೊಂದರೆಗಳಾಗುತ್ತದೆ ಅಂತ ನೋಡೋಣ. ಮೊದಲು ಮಾಡುವಂತಹ ತಪ್ಪುಗಳು ಯಾವುದು? ಹೆಣ್ಣು ಮಕ್ಕಳು ತುಂಬ ಹೊತ್ತು ನಿದ್ರೆ ಮಾಡುವುದು, ರಾತ್ರಿ ಬೇಗ ಮಲಗಿದ್ರೆ ಬೆಳಗ್ಗೆ ಹೊತ್ತು ತುಂಬ ಲೇಟಾಗಿ ಎದ್ದೇಳುವುದು, ಇದು ಒಂದು ದರಿದ್ರ ಅಂತಲೇ ಹೇಳಬಹುದು. ಹೆಣ್ಣು ಮಕ್ಕಳು ಗಂಡಂದರೊಂದಿಗೆ ಅಡುಗೆ ಕೋಣೆಯಲ್ಲಿ ಮಾಡುವಂತಹ ಒಂದು ರೊಮ್ಯಾನ್ಸ್ಗಳು ಇವು ಕೂಡ ತಪ್ಪಾಗುತ್ತೆ. ಯಾವುದೇ ಕಾರಣಕ್ಕೂ ಇಂತಹ ಕ್ರಿಯೆಗಳನ್ನು ಅನ್ನಪೂರ್ಣೇಶ್ವರಿ ಇರುವ ಜಾಗದಲ್ಲಿ ಮಾಡಲೇಬಾರದು. ಇದೆಲ್ಲವೂ ಕೂಡ ದರಿದ್ರ ಅಂತಲೇ ಹೇಳಬಹುದು. ಇನ್ನು ಗಂಡನ ಜೊತೆಗೆ ಮಾಡುವಂತಹ ಅನೈತಿಕ ಲೈಂಗಿಕ ಕ್ರಿಯೆಗಳು ಕೋಣೆಯಲ್ಲಿ, ಕೊಠಡಿಯಲ್ಲಿ ಆಗಬೇಕೇ ಹೊರತು ಯಾವುದೇ ಕಾರಣಕ್ಕೂ ಅದು ನೀರ್ಮನೆಯಲ್ಲಿ, ಸ್ನಾನದ ಗೃಹದಲ್ಲಿ ಆಗಬಾರದು. ಇದು ಹೆಣ್ಣು ಮಕ್ಕಳು ತಡೆಯಲೇಬೇಕಾಗುತ್ತದೆ. ಹೆಣ್ಣು ಮಕ್ಕಳು ಒಂದು ರೀತಿಯ ತಿಂಗಳ ಸಮಸ್ಯೆಗಳು ಇದ್ದಾಗ ಅವರು ದೇವರ ಪೂಜೆಯನ್ನು ಮಾಡುವುದಾಗಲಿ ಮತ್ತು ತುಳಸಿ ಗಿಡವನ್ನು ಮುಟ್ಟುವುದಾಗಲಿ ಇದನ್ನು ಮಾಡಲೇಬಾರದು. ಮತ್ತು ಗಂಡನಿಗೆ ಹುಷಾರಿಲ್ಲದ ಸಮಯದಲ್ಲಿ, ಗಂಡನ ಆರೋಗ್ಯದಲ್ಲಿ ವ್ಯತ್ಯಾಸ ಇದ್ದಾಗ ಹೆಂಡತಿ ಆದವಳು ಗಂಡನ ಬೆನ್ನೆಲುಬಾಗಿ ನಿಂತು ಸೇವೆಯನ್ನು, ಶುಶ್ರೂಷೆಯನ್ನು ಮಾಡಲೇಬೇಕು. ಗಂಡನ ಕಷ್ಟಕ್ಕೆ ಆಗದೆ ಇರುವ ಹೆಂಡತಿ ಸತ್ತ ಹೆಣಕ್ಕೆ ಸಮಾನವಾಗುತ್ತಾಳೆ. ಅವರು ಹೆಂಗಸರ ಕುಲಕ್ಕೆ ಕಳಂಕ ಇದ್ದಂತೆ. ಹೆಂಗಸರು ಮಾಡುವಂತಹ ಈ ದರಿದ್ರ ತಪ್ಪುಗಳಿಂದ ಮನೆಯಲ್ಲಿ ಆಗುವಂತಹ ಕಷ್ಟಗಳನ್ನು ಸ್ವತಃ ತಾವೇ ಅನುಭವಿಸಬೇಕಾಗುತ್ತದೆ. ಎಷ್ಟೋ ಬಾರಿ ಹೆಣ್ಣು ಮಕ್ಕಳು ಮನೆಯ ಉದ್ಧಾರ ಆಗೋದಕ್ಕೂ ಕಾರಣ ಆಗುತ್ತಾರೆ. ಎಷ್ಟೋ ಬಾರಿ ಮನೆಯ ಏಳಿಗೆ ಹೆಂಗಸರಿಂದಲೇ ಆಗಿದೆ. ಹೆಂಗಸರು ಗಂಡಸರ ಜೀವನದ ಮಾರ್ಗದರ್ಶಕರಾಗಿ ಇರಬೇಕೇ ಹೊರತು ಮಾರಕವಾಗಬಾರದು. ಇದೆಲ್ಲವೂ ಕೂಡ ಅವರ ಪಾಪಕ್ಕೆ ಅನುಗುಣವಾಗಿ ತಕ್ಕ ಪ್ರಾಯಶ್ಚಿತ್ತವನ್ನು ಜೀವನ ಪೂರ್ತಿ ಅನುಭವಿಸುವ ಸಾಧ್ಯತೆ ಇರುತ್ತದೆ. ಇಂತಹ ತಪ್ಪುಗಳನ್ನು ಮಾಡ್ತಿದ್ರೆ ಗಂಡ ಹೆಂಡತಿ ನಡುವೆ ಜಗಳಗಳು ತುಂಬಾ ಹೆಚ್ಚಾಗ್ತಾ ಇತ್ತು ಅನ್ನೋದಾದರೂ ಕೂಡ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲೇಬೇಕು. ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೊಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಇವರಲ್ಲಿ ಶತಸಿದ್ಧವಾಗಿ ಸಾಧ್ಯವಾಗುತ್ತದೆ.